ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ಕೊಂಡು ತಾತನ ಹತ್ರ ಹೇಳ್ತಾ ಇರ್ತಾಳೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಅಂತ ಅನ್ಬೇಕಾದ್ರೆ ತುಂಬ ಚೆನ್ನಾಗಿ ನಾಟಕ ಮಾಡ್ತೀಯ ಆಯಿತಾ, ಬಣ್ಣ ಬಣ್ಣದ ನಾಟಕ ಮಾಡಿಕೊಂಡು ಎಲ್ಲರೂ ನಿನ್ನ ಕಡೆ ಯಾಮರ್ಸ್ಕೊಳ್ಳೋಕ್ಕೆ ಸರಿ ಇದೆಯಾ ಅಂತ ಪಾರಿಜಾತ ಬೈತಾ ಇರಬೇಕಾದ್ರೆ, ನೀವೇನು ಬೇಕಾದರೂ ಅನ್ನಿ, ಇವತ್ತು ನಡೆದ ಘಟನೆಯಲ್ಲಿ ನಂದು ತಪ್ಪಿದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಈ ತಾಳಿ ಅವಶ್ಯಕತೆ ನನಗಿಲ್ಲ, ಇದು ನನಗೆ ಬೇಕಾಗೂ ಇಲ್ಲ ಅಂತ ತಾಳಿನ ಕೀಳೋ ರೀತಿ ಹೇಳ್ತಾ ಇರಬೇಕಾದ್ರೆ ಸಿದ್ದುಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ತಾಳಿನ ಕಿತ್ತು ಬಿಸಾಕಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಅನಸೂಯ ಓಡಿ ಬರ್ತಾಳೆ. ದಯವಿಟ್ಟು ಇದನ್ನು ತೆಗಿಬೇಡ, ಗ್ರಹಗತಿಗಳೆಲ್ಲ ಒಂದಾಗಿ ಹಿರಿಯರ ಆಶೀರ್ವಾದದಿಂದ ಈ ಮದುವೆ ನಡೀತಿರ್ಬೇಕಾದ್ರೆ ನಿನ್ನ ಕುತ್ತಿಗೆಗೆ ಈ ತಾಳಿ ಬಿದ್ದಿದೆ, ದಯವಿಟ್ಟು ಈ ತಾಳಿಗೆ ಅದೇ ಆದ ಮಹತ್ವ ಇದೆ, ಪ್ಲೀಸ್ ಇದನ್ನು ತೆಗಿಬೇಡಮ್ಮ ಅಂತ ರಿಕ್ವೆಸ್ಟ್ ಮಾಡ್ತಾ ಇರಬೇಕಾದ್ರೆ, ಏನಮ್ಮ ಈ ರೀತಿ ಮಾಡ್ತಾ ಇದ್ದೀರಲ್ಲ, ಆದರೆ ಇವ್ರ ಮನಸ್ಸುಗಳಿಗೆಲ್ಲ ಎಷ್ಟು ನೋವಾಗಿದೆ ಇದರಿಂದ, ಇದನ್ನು ನಾನು ಕುತ್ತಿಗೆಯಲ್ಲಿ ಇಟ್ಕೊಂಡ್ರಷ್ಟು ಬಿಟ್ಟರಷ್ಟು ಅಂತ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ನೀನು ನಿರ್ಧಾರ ಮಾಡೋಕ್ಕಾಗಲ್ಲಪ್ಪ, ಆ ದೈವನೇ ನಿರ್ಧಾರ ಮಾಡಬೇಕು. ಈಗ ತಾಳಿ ಕಟ್ಟಿದ ಮಾತ್ರಕ್ಕೆ ನೀನೇನಾದರೂ ತೆಗಿಯೋಕ್ಕೋದ್ರೆ ತಾಳಿ ಕಟ್ಟಿರೋ ಪ್ರಾಣಕ್ಕೆ ಕುತ್ತು ಬರುತ್ತೆ, ಸಿದ್ಧಾರ್ಥ ಅವ್ರಿಗೇನಾದ್ರು ಪ್ರಾಣಕ್ಕೆ ಕುತ್ತು ಬಂದರೆ ನೀನು ಅದನ್ನು ಸಹಿಸ್ತೀಯ ಅಂತ ಕೇಳಬೇಕಾದ್ರೆ ಅವಳು ಸಹ ಶಾಕಾಗಿ ಅನುಸೂಯ ಮುಖನ ನೋಡ್ತಾ ಇರ್ತಾಳೆ. ಆಗ ಅನುಸೂಯ ತುಂಬ ಕೋಪ ಮಾಡ್ಕೊಂಡು, ಮದುವೆ ಅಂತಂದರೆ ಏನು ಅಂದ್ಕೊಂಡಿದ್ದೀರಾ, ತಾಳಿ ಬಗ್ಗೆ ನಿಮಗೆಲ್ಲ ಗೊತ್ತಾ, ಏನೆಲ್ಲ ಈ ರೀತಿ ಮಾತಾಡ್ತೀರಾ ಅಂತ ಬೈತಿರ್ಬೇಕಾದ್ರೆ, ಕೇಳ್ಕೊ ವಿಮಲ ಕೇಳ್ಕೊ, ನಿನ್ನ ಮಗ ಕಟ್ಟದಂತೆ ಇವಳು ಅದನ್ನು ಕಿತ್ತು ಬಿಸಾಕದಂತೆ, ತಾಳಿ ಬಗ್ಗೆ ಇವರಿಗೆಲ್ಲ ಏನು ಗೊತ್ತು, ಥೂ ನನಗಂತೂ ನಾಚಿಕೆ ಆಗ್ತಿದೆ ಅಂತ ಬೈತಾ ಇರ್ತಾರೆ. ಹಾಗೆ ಅಷ್ಟೊತ್ತಿಗೆ ಮುರಳಿ ಬಂದು ಸಹ ಹೇಳ್ತಾ ಇರ್ತಾನೆ, ನನಗಂತೂ ತುಂಬ ಅಸಹ್ಯ ಆಗ್ತಿದೆ, ಇಡೀ ಮಾನ ಮರ್ಯಾದೆ ಎಲ್ಲನೂ ಸಹ ನೀನು ಕಳೆದುಬಿಟ್ಟೆ, ನನ್ನ ಮಗ ಅಂತ ಹೇಳ್ಕೊಳಕ್ಕೂ ಸಹ ತುಂಬ ನಾಚಿಕೆ ಆಗ್ತಿದೆ ಕಣೋ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಪಾರಿಜಾತನೂ ಸಹ ಹೇಳ್ತಾ ಇರ್ತಾಳೆ, ಅಲ್ಲ ನನ್ನ ಗೋಲ್ಡಿ ನಿನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ಲು ಸಿದ್ದು, ಅವಳಿಗೇನು ಕಮ್ಮಿ ಆಗಿದೆ ಅಂತ ನೀನು ಇವಳನ್ನ ಮದುವೆ ಆದೆ ಅಂತ ಕೂಗಾಡ್ತಾ ಇರ್ತಾಳೆ. ಅವಳೇನಾದರೂ ಇದೇ ದುಃಖದಲ್ಲಿ ಅವಳೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ನಮ್ಮ ಗತಿಗಳೇನು ಅಂತ ಬೈತಾ ಇರ್ತಾಳೆ. ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಎಷ್ಟು ವರ್ಷಗಳ ಕನಸಾಗಿತ್ತು ಇವರಿಬ್ಬರು ಮದುವೆ ಮಾಡಬೇಕು ಅಂತ, ಅದು ಇವ್ರಿಗೆ ಗೊತ್ತಾ ಅಂತ ಅನ್ಬೇಕಾದ್ರೆ, ದಯವಿಟ್ಟು ಅಮ್ಮ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ, ಮುಚ್ಚು ಬಾಯಿ ಆಯಿತಾ, ನಿನ್ನನ್ನು ಈ ಜನ್ಮದಲ್ಲೆಲ್ಲ ಯಾವ ಜನ್ಮದಲ್ಲೂ ನಿನ್ನನ್ನು ಮತ್ತು ಸಿದ್ದನು ನನ್ನ ಉಸಿರುವರೆಗೂ ನಾನು ಕ್ಷಮಿಸಲ್ಲ ಅಂತ ಅಂದಾಗ ಸಿದ್ದು ತುಂಬ ಶಾಕ್ ಆಗ್ತಾ ಇರುತ್ತೆ. ಇವತ್ತು ನಿಮ್ಮದು ಮದುವೆ ಆಗಿದೆ, ಥೂ ನಾಚಿಕೆಡೆಗಳ ಅಂತ ಬೈದ್ಬಿಟ್ಟು ತಾತ ಅಲ್ಲಿಂದ ಹೊರಟೋಗ್ತಿದ್ರೆ ಮನೆಯವರೆಲ್ಲರೂ ತುಂಬ ಕೋಪ ಮಾಡಿಕೊಂಡು ಅವ್ರನ್ನ ಬಿಟ್ಟು ತನ್ನ ಪಾಡಿಗೆ ತಾನು ಮನೆಗೆಲ್ಲರೂ ಹೋಗ್ತಾ ಇದ್ದರೆ ಶಾರದಾ ಮಾತ್ರ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಕೊಂಡು ಅವ್ರನ್ನ ಕೈ ಮುಗಿದು ಬೇಡ್ತಾ ಇರ್ತಾಳೆ. ಸುಮಿತ್ರ ದಶರಥ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಅವ್ಳ ಮುಖಕ್ಕೆ ಕೊಡ್ದಂಗೆ ಗುರಾಯಿಸ್ಕೊಂಡು ನೋಡ್ಕೊಂಡು ಹೊರಟೋಗೇ ಬಿಡ್ತಾರೆ. ಶಾರದಾ ಏನು ಮಾಡಬೇಕು ಅಂತ ಗೊತ್ತಾಗದೆ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸಿದ್ದು ಫ್ರೆಂಡ್ಗಳೆಲ್ಲ ಸಿದ್ದನ ಹತ್ರ ಬಂದು ಸಮಾಧಾನ ಮಾಡ್ಕೊಳ್ಳೋ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಒಂದು ಸಮಯ ಅಂತ ಬರೋವರೆಗೂ ಕಾಯು, ಅಲ್ಲಿವರೆಗೂ ನೀನು ಮಾಡಿದ್ದು ತಪ್ಪು ಅಂತ ಅವ್ರಿಗೆ ಅನಿಸುತ್ತೆ, ಆದರೆ ಇವತ್ತು ನೀನು ಮಾಡಿರೋ ನಿರ್ಧಾರ ನನಗೆ ಹೆಮ್ಮೆ ಅಂತ ಅನ್ನಿಸ್ತಿದೆ ಕಣೋ.
ನೋಡು, ನಿನ್ನ ಆತ್ಮಸಾಕ್ಷಿಗೆ ಎದುರೇ ಏಡಿಯಾಗಿ ಎಲ್ಲಿ ಅವ್ರ ಕುತ್ತಿಗೆ ತಾಳಿ ಕಟ್ತೀಯ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀನು ಒಳ್ಳೆ ನಿರ್ಧಾರ ಮಾಡಿದ್ಯಾ ಕಣೋ. ಇವತ್ತು ಮಾಡಿದ ನೀನು ಒಳ್ಳೆತನದ ಸಪೋರ್ಟು ಯಾರು ನಿನಗೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಜೀವನ ಪೂರ್ತಿ ನಿನಗೆ ಸಪೋರ್ಟ್ ಆಗಿರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಒಂದಲ್ಲ ಒಂದು ದಿನ ಶಾರದವ್ರು ನಿನ್ನನ್ನು ಖಂಡಿತ ಒಪ್ಕೋತಾರೆ ಕಣೋ, ಆ ನಂಬಿಕೆ ನನಗಿದೆ, ನೀನು ಧೈರ್ಯವಾಗಿರು ಅಂತ ಹೇಳ್ಬಿಟ್ಟು ಶಾರದಾ ಹತ್ರ ಬಂದು ಹೇಳ್ತಾ ಇರ್ತಾಳೆ. ನೋಡಿ ಶಾರದವ್ರೆ, ಇವತ್ತು ನಿಮಗೆ ಅವಮಾನ ಆಗಿದೆ, ಮನೆಯವರೆಲ್ಲರೂ ನಿಮ್ಮನ್ನು ಅವಮಾನ ಮಾಡಿರ್ಬೋದು, ಹಾಗೆ ನಿಮಗೆ ಇವತ್ತು ಸಿದ್ದು ಮಾಡಿರೋ ತಪ್ಪಿಂದ ನಿಮಗೆ ತುಂಬ ಕೋಪ ಇರ್ಬೋದು, ಆದರೆ ಅದಕ್ಕೆಲ್ಲ ನೀವೇ ಕಾರಣ ಅಂತ ಗಿಲ್ಟ್ ಫೀಲ್ ಮಾಡ್ಕೋಬೇಡಿ. ಇದರಿಂದ ನಿಮ್ಮ ಭವಿಷ್ಯನೂ ಚೆನ್ನಾಗಿರುತ್ತೆ, ಹಾಗೆ ನಿಮ್ಮ ಮಗಳ ಭವಿಷ್ಯಕ್ಕೂ ಸಹ ತುಂಬ ಒಳ್ಳೆಯದಾಗುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಪಲ್ಲವಿ ಶಾರದಾಗೆ ಹೇಳ್ತಾ ಇರ್ತಾಳೆ. ಹಾಗೆ ನೋಡಿ ಶಾರದವರೇ, ಒಂದಲ್ಲ ಒಂದು ದಿನ ಸಿದ್ದು ಮೇಲಿನ ಕೋಪ ಕಡಿಮೆ ಆಗಿ ಅವನನ್ನು ಒಪ್ಕೋತೀರ ಅನ್ನೋ ನಂಬಿಕೆ ನನಗಿದೆ, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ದೀಪು ಹತ್ರ ಬಂದ್ಬಿಟ್ಟು, ನೋಡು ಪುಟಾಣಿ, ಇವತ್ತು ಮದುವೆ ಆಗಿದೆ, ಆದರೆ ಯಾರಿಗೆ ಖುಷಿಯಾಗಿದೆ ಇಲ್ವೋ, ನನಗೇನೆ ಹೆಚ್ಚಾಗಿ ನಿನಗೆ ಖುಷಿಯಾಗಿದೆ, ನೀನು ಖುಷಿ ಪಡೋದ್ರಲ್ಲಿ ಇನ್ನೊಂದು ಜೀವ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವರಿಬ್ಬರ ನಡುವೆ ಏನೇ ಆಗಿರಲಿ, ಆದರೆ ಇವರಿಬ್ಬರ ನಡುವೆ ನೀನು ಸೇತುವೆ ಆಗಿರಬೇಕು. ಇನ್ನು ಮುಂದೆ ನಿನ್ನ ಫ್ರೆಂಡ್ ಮಾತ್ರ ಅಲ್ಲ, ನಿನಗೆ ಅಪ್ಪನೂ ಕೂಡ ಬಂಗಾರಿ ಅಂತ ಹೇಳಬೇಕಾದ್ರೆ ದೀಪು ತುಂಬ ಖುಷಿಯಿಂದ ಈ ಕಡೆ ಪಲ್ಲವಿಗೆ ಮುತ್ಕೊಡ್ತಿರ್ಬೇಕಾದ್ರೆ ಅವಳು ಸಹ ಮುತ್ಕೊಟ್ಬಿಟ್ಟು ಬರ್ತೀನಿ ಅಂತ ಎಲ್ಲರಿಗೂ ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾಳೆ. ಹಾಗೆ ಒಂದು ಕಡೆ ತುಂಬ ಕೋಪ ಮಾಡ್ಕೊಂಡು ಮನೆಯವರೆಲ್ಲರೂ ಸಹ ಮನೆಗೆ ಬಂದರೆ ಹಿಂದೆ ಕಾರಿಂದ ಈ ಕಡೆ ಸಿದ್ದು, ಶಾರದಾ ಹಾಗೆ ಅನುಸೂಯ ಎಲ್ಲರೂ ಸಹ ಮನೆಗೆ ಬರ್ತಾರೆ. ಹಾಗೆ ಬಂದ್ಬಿಟ್ಟು ಒಳಗಡೆ ಬರ್ತಿರ್ಬೇಕಾದ್ರೆ, ನಿಂತ್ಕೋ ಅಲ್ಲಿಗೆ, ಒಂದು ಹೆಜ್ಜೆನೂ ಸಹ ನೀನು ಮನೆ ಒಳಗಡೆ ಕಾಲಿಡ್ಬೇಡ, ಅಲ್ಲೇ ನಿಲ್ಲು ಅಂತ ತಾತ ಬೈತಾ ಇರ್ತಾರೆ. ನೋಡು, ಈ ಮನೆಗೆ ನಿನಗೆ ಪ್ರವೇಶ ಇಲ್ಲ, ಇಲ್ಲಿಂದ ಹೊರಟೋಗು ಅಂತ ಅನ್ಬೇಕಾದ್ರೆ ಯಾಕೆ ತಾತ ಈಗಂತೀರಾ ಅಂತ ಸಿದ್ದು ಕೇಳ್ತಾ ಇರಬೇಕಾದ್ರೆ, ಏನು ತಾತ ಅಂತ ಕರಿತಿದ್ಯಲ್ಲ, ನನ್ನ ಮೊಮ್ಮಗಳಿಗೆ ನೀನು ದ್ರೋಹ ಮಾಡಿಬಿಟ್ಟು ಇವಳು ಕುತ್ತಿಗೆಗೆ ತಾಳಿ ಕಟ್ಟಬೇಕಾದ್ರೆ ಈ ತಾತ ನೆನಪಾಗ್ಲಿಲ್ವಾ ಅಂತ ಬೈತಾ ಇರ್ತಾರೆ. ಅಷ್ಟೊತ್ತಿಗೆ ಶಾರದನು ಸಹ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಇನ್ಮೇಲೆ ನಾನು ಇಲ್ಲಿರೋಕ್ಕೆ ನಾನು ಇಷ್ಟಪಡಲ್ಲ, ಹಾಗೆ ಮುಖನೂ ನನಗಿಲ್ಲ, ಇನ್ಮೇಲೆ ಖಂಡಿತ ನಾನು ನಿಮಗೆ ಮುಖ ತೋರಿಸಲ್ಲ, ಹೋಗೋಕ್ಕೂ ಮುಂಚೆ ಒಂದೆರಡು ಮಾತಾಡಬೇಕು ಅಂತ ಅಂದಾಗ ಇನ್ನೂ ಏನೇ ಮಾತಾಡಬೇಕು ನೀನು, ಇನ್ನೇನು ಉಳಿಸ್ಕೊಂಡಿದ್ಯಾ ಅಂತ ವಿಮಲ ಬೈತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪ್ಲೀಸ್ ನನ್ನ ಮಾತು ಕೇಳಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಆಗ ಸುಮಿತ್ರನ ಕೋಪ ಮಾಡ್ಕೊಂಡು, ನೋಡು ಶಾರದಾ, ನೀನು ಹತ್ತು ಕರೆದು ಗೋಗರೆದ್ರು ಇಲ್ಲಿ ಯಾರು ನಿನ್ನ ಮಾತು ಕೇಳೋರಿಲ್ಲ, ಇವತ್ತು ನನಗೆ ಅನಿಸ್ತಿದೆ ನಿನಗೆ ಆಶ್ರಯ ಕೊಟ್ಟು ದೊಡ್ಡ ತಪ್ಪು ಮಾಡಿದೆ ಅಂತ ನನಗೆ ಅನಿಸ್ತಿದೆ ಅಂತ ಹೇಳ್ಬೇಕಾದ್ರೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಸುಮಿತ್ರನು ಸಹ ಮತ್ತೆ ಹೇಳ್ತಾ ಇರ್ತಾಳೆ, ಜೀವನದಲ್ಲಿ ಹುಟ್ಟಿದ್ರೆ ನಿಂತರ ಮಗಳು ಹುಟ್ಟಬೇಕು ಅಂತ ನಾನು ಅನ್ಕೊಂಡಿದ್ದೆ, ಆದರೆ ಇವತ್ತು ನನಗೆ ಅನಿಸ್ತಿದೆ ಯಾವ ಶತ್ರುಗೂ ಸಹ ನಿಂತರ ಮಗಳು ಹುಟ್ಟಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ನಿಮ್ಮ ಹತ್ರ ತುಂಬ ಶಾಕ್ ಆಗಿ ಕಣ್ಣೀರಾಗ್ತಿರ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ನೋಡಿ ಅತ್ತೆ ನೋಡಿ ತಾತ, ಇದರಲ್ಲಿ ಶಾರದವ್ರದ್ದು ತಪ್ಪೇನಿಲ್ಲ, ಈ ಥರ ನಾನು ಮಾಡ್ತೀನಿ ಅಂತ ಅವರಿಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಪ್ಲೀಸ್ ಅವ್ರನ್ನ ಬೈಬೇಡಿ ಅಂತ ಅನ್ಬೇಕಾದ್ರೆ, ಮುಚ್ಚೋ ಬಾಯ ನೀನು, ನೀನು ಹೇಳಿದ್ದಕ್ಕೆಲ್ಲ ತಲೆ ಅಲ್ಲಾಡ್ಸೋಕ್ಕೆ ನಾವೇನು ಕೋಲೆ ಬಸವ ಅಲ್ಲ ಆಯಿತಾ, ಹಾಗೆ ಸಣ್ಣ ಮಕ್ಕಳು ಅಲ್ಲ, ನಿನ್ನ ಮತ್ತು ಶಾರದಾ ನಡುವೆ ಯಾವ ರೀತಿ ಸಂಬಂಧ ಇತ್ತು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೂ ಸಹ ನೀನೇನಕ್ಕೆ ಯಾವ ಮುಖ ಹೊತ್ಕೊಂಡು ನನ್ನ ಹತ್ರ ಬಂದು ಮಾತಾಡ್ತಿದ್ಯೋ ನನಗಂತೂ ಗೊತ್ತಿಲ್ಲ ಅಂತ ಬೈತಾ ಇರ್ತಾರೆ.
ನೋಡಿ ತಾತ, ನೀವು ಏನು ಬೇಕಾದರೂ ಬೈರಿ ಆಯಿತಾ, ನಾನು ಈ ನಿರ್ಧಾರ ತಗೊಳ್ಳೋಕ್ಕೆ ನೀವೇ ಕಾರಣ ಅಂತ ಅಂದಾಗ ತಾತನಿಗೂ ಶಾಕ್ ಆಗ್ತಿರುತ್ತೆ. ಏನು ಹೇಳ್ತಿದ್ಯಾ ಅಂತ ಅನ್ಬೇಕಾದ್ರೆ, ಶಾರದಾನ ದೀಪನೂ ಮನೆಯಿಂದ ಕಳಿಸಿಲ್ಲ ಅಂತ ಅಂದಿದ್ರೆ ಖಂಡಿತ ನಾನು ಜ್ಯೋತಿಕನ ಮದುವೆ ಆಗ್ತಿದ್ದೆ. ಆದರೆ ಯಾವಾಗ ನೀವು ಆ ನಿರ್ಧಾರ ಮಾಡಿದ್ರೋ ಆವಾಗಲೇ ಡಿಸೈಡ್ ಮಾಡಿ ತಾಳಿ ಕಟ್ತೆ ಅಂತ ಅನ್ಬೇಕಾದ್ರೆ, ಮುಚ್ಚೋ ಬಾಯ, ಶಾರದಾ ಇಲ್ಲೇ ಇದ್ದರೆ ನನ್ನ ಮೊಮ್ಮಗಳ ಕಣ್ಣಿಗೆ ನೋವಾಗುತ್ತೆ, ಹಾಗೆ ಅವಳ ಮನಸ್ಸಿಗೂ ತುಂಬ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಈ ಡಿಸಿಷನ್ನ ನಾನು ತೊಗೊಂಡೆ. ನನ್ನ ಜೀವನದಲ್ಲಿ ಯಾವತ್ತೂ ಸಹ ನನ್ನ ಮೊಮ್ಮಗಳ ಕಣ್ಣಲ್ಲಿ ನೀರು ಬರ್ಸಿರ್ಲಿಲ್ಲ, ಅದಕ್ಕೆ ನಾನು ಈ ರೀತಿ ಮಾಡಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಜೊತೆಲೇ ಇಟ್ಕೊಂಡು ನಂಬಿಕೆ ದ್ರೋಹ ಮಾಡಿಬಿಟ್ಟಲ್ಲೋ ಪಾಪಿ ನೀನು, ಅಪರಂಜಿಂತೆ ಅಂತಿರೋ ನನ್ನ ಮೊಮ್ಮಗಳು ಲೈಫಲ್ಲಿ ಕಹಿನ ಹಿಂಡ್ಬಿಟ್ಟೆ ಅಂತ ತುಂಬ ಕೋಪ ಮಾಡ್ಕೊಂಡು ಬೈತಾ ಇರ್ತಾರೆ. ನೋಡಿ ತಾತ, ದಯವಿಟ್ಟು ನನ್ನ ಕಡೆಯಿಂದ ದೊಡ್ಡ ತಪ್ಪಾಗಿದೆ, ಜ್ಯೋತಿಕಾ ಅವರಿಗೆ ಇಂಥ ದೊಡ್ಡ ಅನ್ಯಾಯ ಆಗೋಕ್ಕೆ ಒಂದು ಕಡೆ ನಾನೇ ಕಾರಣ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ, ಮುಚ್ಚು ಶಾರದಾ, ಇನ್ನೊಂದು ಮಾತು ನೀನು ಮಾತಾಡಬೇಡ, ಬೇರೆಯವ್ರ ತಪ್ಪನ್ನ ತಿದ್ದಬೇಕಾದ್ರೆ ನಿನ್ನ ವ್ಯಕ್ತಿತ್ವ ನಿನ್ನ ಗುಣ ನೋಡಿ ನಾನು ತುಂಬ ಖುಷಿ ಪಡ್ತಿದ್ದೆ, ಆದರೆ ನನ್ನ ಎತ್ತ ಮಗಳ ಜೀವನನೇ ನೀನು ಕಿತ್ಕೊಂಡೆ, ಇನ್ನು ನಾನು ನಿನ್ನನ್ನು ನಂಬಬೇಕಾ, ಒಂದು ಮಾತಾಡಬೇಡ ನೀನು ಅಂತ ಬೈತಾ ಇರ್ತಾಳೆ. ಅಮ್ಮ ಪ್ಲೀಸ್ ಅಂತ ಅನ್ಬೇಕಾದ್ರೆ, ಮಾತಾಡಬೇಡ ನೀನು, ದೊಡ್ಡ ಅಪರಾಧ ಮಾಡಿದೀಯಾ, ಇವಾಗ ನೀನು ಅಪರಾಧಿ ಸ್ಥಾನದಲ್ಲಿದ್ದೀಯಾ, ಏನಿದ್ರು ತಲೆ ತಗ್ಗಿಸ್ಕೊಂಡು ನಿಂತ್ಕೋಬೇಕು, ಹೆಚ್ಚಿಗೆ ಮಾತಾಡಬೇಡ. ಅಲ್ಲ ನನಗೊಂದು ಗೊತ್ತಾಗ್ತಾ ಇಲ್ಲ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು ನೀನು, ಸಿದ್ದು ನಿನ್ನ ಕೊರಳಿಗೆ ತಾಳಿ ಕಟ್ಟೋಕ್ಕೂ ಮುಂಚೆ ನಿನಗೆ ಪ್ರೀತಿ ಸ್ನೇಹ ಎಲ್ಲ ಯಾವ ಥರ ಇತ್ತು ಅನ್ನೋದು ನನಗಂತೂ ಗೊತ್ತಿಲ್ಲ, ನಿಜ ಹೇಳು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅಂತಂದರೆ ಜ್ಯೋತಿಕನ ಮದುವೆ ಆಗ್ತೀನಿ ಅಂತ ಹೇಳಿಸಿದ್ದು ನಿನ್ನನ್ನು ಯಾಕೆ ಮದುವೆ ಆದ, ಅದಕ್ಕೆ ನನಗೆ ಉತ್ತರ ಕೊಡು ಶಾರದಾ ಅಂತ ಕೇಳ್ತಾ ಇರ್ತಾಳೆ. ಆದರೆ ಸುಮಿತ್ರ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಶಾರದಾ ಮೌನಿಯಾಗಿ ನಿಂತ್ಕೊಬಿಡ್ತಾಳೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಸಿದ್ದು ಹತ್ರ ಬಂದು, ನೀನೇನು ಕಮ್ಮಿ ಇಲ್ಲ ಬಿಡು, ನಿನಗೆ ನನ್ನ ಮಗ ಸ್ಥಾನನ ಕೊಟ್ಟಿದ್ದೆ, ಮನೆ ಜವಾಬ್ದಾರಿ ಎಲ್ಲನೂ ಸಹ ನಿನಗೆ ಕೊಟ್ಟಿದ್ವಿ, ಆದರೆ ನಂಬಿಕೆ ದ್ರೋಹ ಮಾಡಿದೆ, ಈ ಕ್ಷಣದಿಂದ ಇದನ್ನು ಯಾವುದು ಸಹ ನಾನು ನಂಬಲ್ಲ, ಇಬ್ಬರು ಸಹ ನಮಗೆ ನಂಬಿಕೆ ದ್ರೋಹ ಮಾಡಿಬಿಟ್ರಿ, ಮನೆಯವರೆಲ್ಲ ನಂಬಿಸಿ ಬೆನ್ನಿಂದೆ ಚೂರಿ ಹಾಕ್ಬಿಟ್ರಿ ಅಂತ ಬೈತಾ ಇರ್ತಾಳೆ. ಆಗ ತಾತನೂ ಸಹ ಕೋಪ ಮಾಡ್ಕೊಂಡು, ಚೂರಿ ಹಾಕ್ತಲೇ ಇನ್ನೇನು ಮಾಡ್ತಾರೆ ಹೇಳು, ಯಾರು ಯಾವ ಸ್ಥಾನದಲ್ಲಿರಬೇಕು ಅದೇ ಸ್ಥಾನದಲ್ಲಿರಬೇಕು, ನಿನ್ನನ್ನು ಎತ್ತು ಮಗಳನ್ನ ಹೆಚ್ಚಾಗಿ ನಾವು ನೋಡ್ಕೊಂಡ್ವಲ್ಲ, ಅದಕ್ಕೆ ನಮಗೆ ಸರಿಯಾಗಿ ಮಾಡ್ದೆ ಬಿಡು ಅಂತ ಅನ್ಬೇಕಾದ್ರೆ, ತಾತ ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ತಾತ ನಾನು ಎಲ್ಲರನ್ನೂ ನಮ್ಮನೆಯವರು ಅಂತ ನಾನು ಅನ್ಕೊಂಡಿದ್ದೆ, ದ್ರೋಹ ಮಾಡೋವಷ್ಟು ಕೆಟ್ಟವಳು ನಾನಲ್ಲ ಅಂತ ಅನ್ಬೇಕಾದ್ರೆ ಇದನ್ನ ದ್ರೋಹ ಅಂದಲೇ ಇನ್ನೇನಂತಾರೆ ಹೇಳು ಅಂತ ಬೈತಾ ಇರ್ತಾರೆ. ಆಗ ಸಿದ್ದು ಸಹ, ನೋಡಿ ತಾತ ನೀವು ಶಾರದವ್ರನ್ನ ಬೈಬೇಡಿ, ಅವ್ರಿಗೇನು ಇದರಲ್ಲಿ ತಪ್ಪಿಲ್ಲ, ಅವ್ರಿಗೆ ಇದು ಅರಿವು ಸಹ ಇಲ್ಲ, ನಾನು ಜ್ಯೋತಿಕನ ಯಾವತ್ತೂ ಸಹ ಪ್ರೀತಿ ಮಾಡಲೇ ಇಲ್ಲ, ನಿಮಗೋಸ್ಕರ ಅಮ್ಮನಿಗೋಸ್ಕರ ಶಾರದವ್ರ ಮಾತಿಗೋಸ್ಕರ ನಾನು ಜ್ಯೋತಿಕನ ಮದುವೆ ಆಗ್ತೀನಿ ಅಂತ ಒಪ್ಕೊಂಡೆ, ಆದರೆ ಮನಸ್ಸಾಕ್ಷಿ ವಿರುದ್ಧ ನನಗೆ ಹೋಗೋಕ್ಕಾಗಲಿಲ್ಲ ತಾತ, ಮಂಟಪವರೆಗೂ ಹೋಗಿ ನಾನು ಈ ನಿರ್ಧಾರ ತಗೊಂಡಿದ್ದು ತಪ್ಪು, ಅದನ್ನು ನಾನು ಒಪ್ಕೋತೀನಿ. ಆದರೆ ನಾನು ಅವಾಗಲೂ ಸರಿಯಾದ ನಿರ್ಧಾರ ತೊಗೊಳ್ದಲೇ ಇದ್ದರೆ ನಾನು ಇವಾಗ ತುಂಬ ಪಶ್ಚಾತ್ತಾಪ ಪಡಬೇಕಿತ್ತು ಅಂತ ಹೇಳಬೇಕಾದ್ರೆ, ಏನು ಪಶ್ಚಾತ್ತಾಪನ, ನನ್ನ ಮಗ ಈ ರೀತಿ ಸ್ವಾರ್ಥಿ ಆಗ್ತಾನೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಂತ ವಿಮಲ ಹೇಳ್ತಾ ಇರ್ತಾಳೆ. ಆದರೆ ಇಷ್ಟೆಲ್ಲ ಆಗೋಕ್ಕೆ ಕಾರಣ ಶಾರದೆಯಿಂದಲೇ. ಈ ಶಾರದಾ ಮನೆಗೆ ಬಂದಿಂದಲೇ ನನ್ನ ಮಗ ತಲೆ ಕೆಟ್ಟಿಸ್ಕೊಬಿಟ್ಟಿದ್ದಾನೆ, ನೀನು ಯಾಕೆ ನಮ್ಮ ಮನೆಗೆ ಬಂದೆ ಪಾಪಿ ಅಂತ ಬೈತಿರ್ಬೇಕಾದ್ರೆ, ಅಮ್ಮ ಪ್ಲೀಸ್, ನಾನು ದೀಪನೂ ಹಾಗೆ ಶಾರದವ್ರನ್ನ ಕಳ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ, ಅದು ನಿನಗೆ ಗೊತ್ತು. ಜ್ಯೋತಿಕ ಮದುವೆ ಫಿಕ್ಸ್ ಆಗ್ದಲೇ ನಾನು ನಿಮ್ಮ ಹತ್ರ ಹೇಳಿದ್ದೆ, ನಾನು ಈ ಮದುವೆ ಆಗಲ್ಲ, ನನಗೆ ಜ್ಯೋತಿಕ ಇಷ್ಟ ಇಲ್ಲ ಅಂತ ನಿಮ್ಮ ಹತ್ರ ಒತ್ತಿ ಒತ್ತಿ ನಾನು ಹೇಳಿದ್ದೆ ಅಲ್ವಾ ಅಮ್ಮ ಅಂತ ಅಂದಾಗ ಮನೆಯವರೆಲ್ಲರೂ ಶಾಕಾಗಿ ವಿಮಲ ಮುಖನ ನೋಡ್ತಾ ಇರ್ತಾರೆ. ನಾನು ಶಾರದವ್ರನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿನಗೆ ನಾನು ಹೇಳಿದ್ದೆ ಅಲ್ವಮ್ಮ ಅಂತ ಅಂದಾಗ ವಿಮಲ ಅವತ್ತು ಹೇಳಿದ ಮಾತೆಲ್ಲನೂ ನೆನ್ಪು ಮಾಡ್ಕೋತಾ ಇರ್ತಾಳೆ. ಬಹುಶಃ ನೀನು ಶಾರದವ್ರನ್ನೂ ದೀಪನೂ ಸಹ ಮನೆ ಬಿಟ್ಟು ಕಳ್ಸಲ್ಲ ಅಂತ ಮಾತು ಕೊಟ್ಟಿದ್ದು ನಿನಗೆ ಯಾಕಮ್ಮ ಮರ್ತೋಗ್ಬಿಡ್ತಾ ಅಂತ ನೆನಪು ಮಾಡ್ತಾ ಇರ್ತಾನೆ.
ಬಹುಶಃ ನೀನೇನಾದರೂ ನಾನು ಕೊಟ್ಟಿರೋ ಮಾತಿಗೆ ನೀನು ಅದನ್ನು ಒಪ್ಕೊಂಡಿದ್ರೆ ಖಂಡಿತ ಇವತ್ತು ಈ ರೀತಿ ಎಲ್ಲ ಆಗ್ತಿರ್ಲಿಲ್ಲ, ನಾನು ಖಂಡಿತ ಜ್ಯೋತಿಕನ ಮದುವೆ ಆಗ್ತಿದ್ದೆ. ನೀನು ಯಾವಾಗ ನಿನ್ನ ಮಾತನ್ನ ಮುರಿದೆ, ಅದಕ್ಕೆ ನಾನು ಈ ಥರ ಡಿಸಿಷನ್ ತೊಗೊಂಡೆ ಅಂತ ಅನ್ಬೇಕಾದ್ರೆ ತುಂಬ ಶಾಕಾಗಿ ವಿಮಲ್ ಮುಖನ ತಾತ ನೋಡ್ತಾ ಇರ್ತಾರೆ. ಹಾಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಸಿದ್ದು, ನೀನು ತಪ್ಪು ಮಾಡಿದ್ದೀಯಾ, ಸುಮ್ಮನೆ ನಿಂತ್ಕೋ, ವಾದ ಮಾಡಬೇಡ. ವಿಮಲನಿಗೆ ನಿನ್ನ ಮದುವೆ ಮಾಡಬೇಕು ಅಂತ ನಿನ್ನೆ ಮೊನ್ನೆ ಆಸೆ ಇರಲಿಲ್ಲ, ಹುಟ್ಟಾಗಿಂದಲೂ ನನ್ನ ಅಣ್ಣನ ಮಗಳನ್ನ ತಂದ್ಕೋಬೇಕಂತ ತುಂಬ ಕನಸನ್ನ ಹೊತ್ಕೊಂಡಿದ್ಲು ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಹೇಳ್ತಿರ್ತಾರೆ, ನಿಮಗೆ ಕುಟುಂಬದ ಬೆಲೆ ಗೊತ್ತಿಲ್ಲ, ತಂದೆ ತಾಯಿಗಳ ಪ್ರೀತಿನೂ ಸಹ ಗೊತ್ತಿಲ್ಲ, ನಿಮಗೇನು ಬೇಕೋ ಅದನ್ನು ಪಡ್ಕೊಳ್ಳೋದಷ್ಟೇ ಅಲ್ವಾ, ಈಗ ನಿಶ್ಚಿಂತೆಯಾಗಿರಿ ಅಂತ ಕೂಗಾಡ್ತಾ ಇರ್ತಾರೆ. ನಿನ್ನಾಗೆ ನನ್ನ ಮಗಳು ಕೂಡ ಸ್ವಾರ್ಥಿನ ಕಣೋ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಎಲ್ಲರೂ ಮತ್ತೆ ಕಣ್ಣೀರು ಹಾಕ್ತಾ ಇರ್ತಾರೆ. ನಿಂತರೆ ನನ್ನ ಮೊಮ್ಮಗಳು ಕೂಡ ದೊಡ್ಡ ಸ್ವಾರ್ಥಿ ಕಣೋ, ನಿನ್ನನ್ನು ಗಂಡನಾಗಿ ಪಡಬೇಕು ಅಂತ ಹಠ ಮಾಡಿಕೊಂಡು ಲವ್ ಮಾಡಿದ್ಲು, ಇವಾಗ ಅವಳಿಗೆ ಎಂಥ ದೊಡ್ಡ ಅನ್ಯಾಯ ಮಾಡಿದೀಯಾ, ಎಲ್ಲರ ಮುಂದೆ ಅವಮಾನ ಮಾಡಿದೀಯಾ, ಅದನ್ನು ಸಹಿಸ್ಕೊಂಡು ಅವಳು ಹೇಗೋ ಬದುಕ್ತಾಳೆ ಸಿದ್ದು, ಮಾತಾಡು ಅಂತ ಕಣ್ಣೀರಾಗ್ತಾ ಇರ್ತಾರೆ. ಇಲ್ಲಿಂದ ದಯವಿಟ್ಟು ಹೊರಟೋಗಿ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಅಜ್ಜಿ ಹಾಗಾದರೆ ಮನೆ ಒಳಗೆ ನಮ್ಮನ್ನು ಸೇರಿಸಲ್ವಾ, ನನಗೆ ತುಂಬ ಭಯ ಆಗ್ತಿದೆ ಅಂದಾಗ ಗೊತ್ತಿಲ್ಲ ಪುಟ್ಟ, ಎಲ್ಲರೂ ತುಂಬ ಕೋಪ ಮಾಡ್ಕೊಂಡಾರೆ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಯಾರು ಕೈ ಬಿಟ್ಟರು ಆ ದೇವ್ರು ಕೈ ಬಿಡಲ್ಲ, ನಮ್ಮ ಜೊತೆ ದೇವರು ಇದ್ದೇ ಇರ್ತಾನೆ ಪುಟ್ಟ, ನೀನು ಹೆದರ್ಕೋಬೇಡ ಅಂತ ಹೇಳ್ಬೇಕಾದ್ರೆ ಈ ಕಡೆ ಯೋಗಿ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಸಿದ್ದು ಮಾಡಿದ್ದು ಕರೆಕ್ಟಾಗಿದೆ ದೇವ್ರೆ, ಅವನಿಗೆ ಪ್ರೀತಿನೂ ಬೇಕು, ಹಾಗೆ ಮನೆಯವ್ರು ಸಹ ಎಲ್ಲರೂ ಬೇಕು, ದಯವಿಟ್ಟು ಅವನನ್ನ ಕೈ ಹಿಡಿ ಭಗವಂತ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ. ಹಾಗೆ ಸಿದ್ದು ಮಾತಾಡ್ತಾ ಇರ್ತಾನೆ, ನೋಡಿ ತಾತ, ನಿಮ್ಮ ಹೆಂಡತಿ ಮೇಲೆ ನೀವು ಪ್ರಾಣನ ಇಟ್ಕೊಂಡಿದ್ರಿ, ಆದರೂ ಸಹ ಮನಸ್ಸಾಕ್ಷಿ ವಿರುದ್ಧವಾಗಿ ನೀವು ಪಾರಿಜಾತ ಅಜ್ಜಿನ ಮದುವೆ ಆದ್ರಿ ಅಲ್ವಾ ಅಂತ ಅನ್ಬೇಕಾದ್ರೆ ಕೋಪ ಮಾಡ್ಕೊಂಡು ಈ ಕಡೆ ತಾತ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಆದ್ರೆ ಇವತ್ತಿನವರೆಗೂ ಸಹ ನೀವಿಬ್ರು ಯಾವತ್ತೂ ಖುಷಿಯಾಗಿದ್ದನ್ನ ನಾವಂತೂ ನೋಡೇ ಇಲ್ಲ, ನಿಮ್ಮ ಥರ ಜೀವನ ನಂದಾಗಬೇಕಿತ್ತು ಅಂತ ನೀವು ಬಯಸ್ತೀರ ತಾತ ಅಂತ ಹೇಳ್ಬೇಕಾದ್ರೆ ಪಾರಿಜಾತ ತುಂಬ ಕೋಪ ಮಾಡ್ಕೊಂಡು, ನೋಡಿಸಿದ್ದು ನಮ್ಮಿಬ್ಬರ ಮದುವೆನ ನೀನು ಮಾತಾಡೋ ಅಧಿಕಾರ ನಿನಗಿಲ್ಲ ಅಂತ ಬೈತಾ ಇರ್ತಾಳೆ. ನನಗೆ ನನ್ನ ಮೊಮ್ಮಗಳು ಸಂಕಟ ನೋಡಿದರೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಿದೆ, ನಿನಗೆ ನಾಲ್ಕು ಬಾರಿಸಿದ್ರು ಸಹ ನನ್ನ ಸೇಡು ನನಗೆ ತೀರಲ್ಲ, ಅದರಲ್ಲೂ ಈ ಕೆಲಸದವಳನ್ನ ನೀನು ಮದುವೆ ಆಗಿದೆಯಲ್ಲ, ಇವಳನ್ನಂತೂ ನನ್ನ ಮನೆಗೆ ಸೇರಿಸೋದೇ ಇಲ್ಲ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ಜ್ಯೋತಿಕಾ ತುಂಬ ಜೋರಾಗಿ ಅಳ್ತಿರ್ಬೇಕಾದ್ರೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು ನೀವಿಬ್ಬರು ಖುಷಿ ಪಡಿ, ಅಲ್ಲಿ ನನ್ನ ಮಗಳು ಕರಳು ಕಿತ್ಕೊಳ್ಳೋ ಹಾಗೆ ಅಳ್ತಾ ಇದ್ದಾಳೆ, ನೀನು ಇದನ್ನು ಕೇಳಿಸ್ಕೊಂಡು ಖುಷಿ ಖುಷಿಯಾಗಿ ಇಬ್ಬರು ಇದ್ಬಿಡಿ ಅಂದ್ಬಿಟ್ಟು ಈ ಕಡೆ ಜೋ ಜೋ ಅಂತ ಕೂಕೊಂಡು ಸುಮಿತ್ರ ಕಣ್ಣೀರು ಹಾಕೊಂಡು ಹೋಗ್ತಿರ್ಬೇಕಾದ್ರೆ ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನನ್ನ ಮೊಮ್ಮಗಳಿಗೆ ಏನಾದರೂ ಆಯಿತು ಅಂತಂದರೆ ನೀನು ಸುಮ್ಮನೆ ಬಿಡಲ್ಲ ಅಂತ ಬೈತಾ ಇರ್ತಾಳೆ. ಅವಳು ಮಾತಾಡೋದನ್ನ ಕೇಳ್ಕೊಂಡು ಅನಸೂಯ ಸಿದ್ದು ಶಾಕಾಗಿ ನಿಂತ್ಕೊಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.